Hello everyone, welcome to RK STUDYINFO YouTube channel. So finally ಯಾರೆಲ್ಲ ಈ ಡೈರೆಕ್ಟೋರೇಟ್ ಆಫ್ ಮೈನಾರಿಟೀಸ್ ಡಿಪಾರ್ಟ್ಮೆಂಟಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಕಡೆಯಿಂದ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಹುದ್ದೆಗಳಿಗೆ ಅಪ್ಲಿಕೇಶನ್ ಏನು ಹಾಕಿದ್ರಿ, ಸೊ ಫೈನಲಿ ನಿಮ್ಮ ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗಿದೆ. ಆ್ಯಕ್ಚುಲ್ ಆಗಿ ನಿನ್ನೆಯಿಂದನೇ ಈ ಒಂದು ಅಡ್ಮಿಟ್ ಕಾರ್ಡ್ನ ಎಲ್ಲ ಅಭ್ಯರ್ಥಿಗಳಿಗೆ ನೀಡ್ತಾ ಇದ್ದಾರೆ ಫೋನ್ ಮಾಡಿ ಕೊಟ್ಟು. ಸೊ ಈ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಒಂದು ಲೋಕಲ್ ನ್ಯೂಸ್ ಪೇಪರ್ ಇದೆ, ನಮ್ಮ ವಿದ್ಯಾರ್ಥಿಗಳು ಇದನ್ನು ಕಳಿಸಿದ್ರು ನಮಗೆ. ಸೊ ಈ ಒಂದು ನ್ಯೂಸ್ ಆರ್ಟಿಕಲ್ ಪ್ರಕಟ ಆಗಿದೆ, ನೋಡ್ತಾ ಇರ್ಬೋದು. ಅತಿಥಿ ಉಪನ್ಯಾಸಕರ ಶಿಕ್ಷಕರ ನೇಮಕಕ್ಕೆ ಜೂನ್ 1ರಂದು ಪ್ರವೇಶ ಪರೀಕ್ಷೆ. ಸೊ ಇದರ ಮೂಲಕ ತುಂಬ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇತ್ತು that exam ಮಾಡ್ತಾರಾ ಏನಿಲ್ವಾ ಅಂತೇಳಿ. ಸೊ ಫೈನಲ್ ಆಗಿ ಎಕ್ಸಾಮ್ 100% ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಅತಿಥಿ ಉಪನ್ಯಾಸಕರು ಏನು ಲೆಕ್ಚರರ್ ಹುದ್ದೆಗೆ ಹಾಗೆ ಟೀಚರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ರಿ, ಸೊ ಫೈನಲಿ ಯೋಗ್ಯ ಅಭ್ಯರ್ಥಿಗಳಿಗೆ CET ಎಕ್ಸಾಮ್ನ ಮಾಡಿ ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಈ ರಾಯಚೂರು ಡಿಸ್ಟಿಕ್ನ ಒಂದು ಆರ್ಟಿಕಲ್ ಇದು. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಏನು ಮೈನಾರಿಟಿ ಡಿಪಾರ್ಟ್ಮೆಂಟ್ನಿಂದ 2025-26ನೇ ಸಾಲಿಗೆ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನ ನೇಮಕ ಮಾಡುವ ಸಲುವಾಗಿ ಈ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿತ್ತಲ್ವಾ? ಎಸ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಜೂನ್ 1ರಂದು ನಡೆಯುವಂತಹ ಪರೀಕ್ಷೆಗೆ ಅಭ್ಯರ್ಥಿಗಳು ಪ್ರವೇಶ ಪತ್ರದೊಂದಿಗೆ ಹಾಜರಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ you have to attend the exam compulsorily with the admit card. So ಹಾಗಾದರೆ ನಿಮಗೆ ಅಡ್ಮಿಟ್ ಕಾರ್ಡ್ ಎಲ್ಲಿ ಸಿಗುತ್ತೆ? ಸೊ ನೋಡ್ತಾ ಇರ್ಬೋದು, ನಿಮಗೆ ಜೂನ್ 1ನೇ ತಾರೀಕಿನಂದು ಎಕ್ಸಾಮ್ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಜೂನ್ 1 ಸಂಡೇ I think, ಅವತ್ತು ನಿಮ್ಮ ಎಕ್ಸಾಮ್ ಇರುತ್ತೆ. ಅಭ್ಯರ್ಥಿಯ ಪ್ರವೇಶ ಪರೀಕ್ಷೆಯನ್ನು ಜಿಲ್ಲಾ ಕಚೇರಿ ಹಾಗೂ ತಾಲೂಕಾ ವಿಸ್ತರಣಾಧಿಕಾರಿಗಳ ಕಾರ್ಯಾಲಯ ಏನಿದಾವೆ, ಫಾರ್ ಎಕ್ಸಾಂಪಲ್ ರಾಯಚೂರಾಗಿದ್ದರೆ ಮಾನ್ವಿ, ಸಿಂಧನೂರು, ಲಿಂಗಸೂರು, ದೇವದುರ್ಗ, ಸೊ ಇಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಡಿಸ್ಟಿಕ್ ಮೈನಾರಿಟಿ ಆಫೀಸ್ ಆಗಿರ್ಬೋದು ಅಥವಾ ತಾಲೂಕು, ನಿಮ್ಮ ಲೋಕಲ್ ತಾಲೂಕಾ ಏನು ಎಕ್ಸ್ಟೆನ್ಷನ್ ಆಫೀಸಸ್ಗಳು ಇದ್ದಾವೆ ಡೈರೆಕ್ಟೋರೇಟ್ ಆಫ್ ಮೈನಾರಿಟೀಸ್ದು, ಏನು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತೇಳಿ ಕರೀತಾರೆ. ಸೊ ಆ ಆಫೀಸಿಗೆ ಇವತ್ತೇ ವಿಸಿಟ್ ಮಾಡಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಸೊ ಅಲ್ಲಿ ನಿಮ್ಮ ID card ತೆಗೆದುಕೊಂಡು ಹೋದರೆ ನಿಮಗೆ ಅಡ್ಮಿಟ್ ಕಾರ್ಡನ್ನು, ಹಾರ್ಡ್ ಕಾಪಿಯನ್ನು ನಿಮಗೆ ಕೊಡ್ತಾರೆ. ಯಾವುದೇ ರೀತಿ ಅವರು ನಿಮಗೆ ಈ ಒಂದು ವಾಟ್ಸಪ್ ಆಯಿತು ಅಥವಾ ಇಮೇಲ್ ಆಯಿತು ಕಳಿಸೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಿ, ಹಾರ್ಡ್ ಕಾಪಿಯನ್ನು ಪಡೆದುಕೊಂಡು ಜೆರಾಕ್ಸ್ ತೊಗೊಳ್ಳಿ. ಹಾಗೆ ಎಕ್ಸಾಮ್ಗೆ ಬರುವಾಗ ನೋಡಿ, ಎರಡು ಫೋಟೋಸ್ಗಳನ್ನು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. Compulsorily you must take the two passport, ನಿಮ್ಮ ಏನು ಫೋಟೋ ಇರ್ತವೆ ಅದನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಏನು ಅಡ್ಮಿಟ್ ಕಾರ್ಡಲ್ಲಿ ಹಚ್ಚಿದ್ರಲ್ವ, ಸೇಮ್ ಅದೇ ಥರ ಎರಡು ಪಾಸ್ಪೋರ್ಟ್ ಫೋಟೋವನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೆ ಯಾವ ಡೇಟ್ನ ಒಳಗಡೆ ತಗೋಬೇಕಾಗತ್ತೆ? 31 ಮೇ ಶನಿವಾರದ ಒಳಗಡೆನೆ. ಇವತ್ತು ಫ್ರೈಡೆ, ಸೊ ನಾಳೆ ಶನಿವಾರ, ಏನು ಶನಿವಾರದ ಸಂಜೆ ಒಳಗಡೆ ಅವರ ಆಫೀಸ್ ಟೈಮ್ ಏನಿರುತ್ತೆ ಅದರ ಒಳಗಡೆನೆ ನೀವು ಪಡೆದುಕೊಳ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಒಂದು ಅರ್ಥ ಆಗಿದೆ ನಿಮಗೆ, ಎಕ್ಸಾಮ್ 100% ಆಗ್ತಾ ಇದೆ. ಹಾಗೆ ನಿಮ್ಮ ಅಡ್ಮಿಟ್ ಕಾರ್ಡ್ ಏನಿದ್ದಾವೆ, ನಿಮ್ಮ ಅಡ್ಮಿಟ್ ಕಾರ್ಡ್ ನಿಮ್ಮ ಒಂದು ವೇಳೆ ನೀವು ತಾಲೂಕಾ ಪ್ಲೇಸಲ್ಲಿ ಇತ್ತು ಅಂತಂದರೆ ಅಥವಾ ಗ್ರಾಮದಲ್ಲಿ ಇತ್ತು ಅಂದರೆ ತಾಲೂಕಿಗೆ ಹೋಗಿ ಅಲ್ಲಿ ನಿಮ್ಮ ಅಲ್ಪಸಂಖ್ಯಾತರ ಎಕ್ಸ್ಟೆನ್ಷನ್ ಆಫೀಸ್ ಏನಿರ್ತವೆ ಅಲ್ಲಿಗೆ ಹೋಗಬೇಕಾಗತ್ತೆ.
ಸೊ ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಅಥವಾ ನೀವು ಎಲ್ಲೇ ಅರ್ಜಿ ಕೊಟ್ಟಿದ್ರೆ ಅಲ್ಲಿ ಆಫೀಸಿಗೆ ಹೋಗಿ ವಿಸಿಟ್ ಮಾಡಿ ನಿಮ್ಮ ID ಕಾರ್ಡ್ನ ತೋರಿಸಿದ್ದೇ ಆಗಿದ್ರೆ, ಯಾವುದಾದ್ರೂ ಒಂದು ID card, ಅವಾಗ ಏನು ಮಾಡ್ತಾರೆ, ನಿಮಗೆ ಅಡ್ಮಿಟ್ ಕಾರ್ಡನ್ನು ಕೊಡ್ತಾರೆ. ಸೊ ಇದು ಮೊಟ್ಟ ಮೊದಲ ವಿಧಾನ. ಇನ್ನೊಂದು, ಡಿಸ್ಟಿಕ್ ಲೆವೆಲಲ್ಲಿ ಇರುವಂಥ ಅಭ್ಯರ್ಥಿಗಳು ಏನು ಮಾಡಿ, ಡಿಸ್ಟಿಕ್ ಲೆವೆಲ್ ಮೈನಾರಿಟಿ ಆಫೀಸ್ಗೆ ವಿಸಿಟ್ ಮಾಡಿ ನಿಮ್ಮ ID ಕಾರ್ಡ್ನ ತೋರಿಸಿ ನೀವು ಏನು ಮಾಡ್ಬೋದು, ಈ ಅಡ್ಮಿಟ್ ಕಾರ್ಡನ್ನು ಪಡಿಬೇಕಾಗಿ ಇಲ್ಲಿ ಏನು ನ್ಯೂಸ್ ಪೇಪರಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಓದ್ತಾ ಇದ್ರಿ, ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಅನೇಕ ವೀಡಿಯೋಸ್ಗಳನ್ನು ನಿಮಗೋಸ್ಕರ ಅಪ್ಲೋಡ್ ಮಾಡಿದ್ವಿ. I hope ನಿಮಗೆ ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಇನ್ನೂ ಯಾರು ಆ ವಿಡಿಯೋಸ್ಗಳನ್ನು ನೋಡಿಲ್ಲ, ಎಸ್ಪೆಷಲಿ ಏನು ಮಾಡರ್ನ್ ಎಜುಕೇಷನ್ ಟ್ರೆಂಡ್ಸ್ ಅಂತ ಏನಿತ್ತು, ಆಧುನಿಕ ಶಿಕ್ಷಣದ ಒಲವುಗಳು ಅಂತ ಇಂಪಾರ್ಟೆಂಟ್ ಟಾಪಿಕ್ ಏನಿತ್ತು, ಸೊ ಅದರ ಮೇಲೆ ಸರಿಸುಮಾರು 9 ವೀಡಿಯೋಸ್ಗಳು ಆಲ್ರೆಡಿ ಅಪ್ಲೋಡ್ ಆಗಿದೆ. ನೋಡೋಣ ಆಯಿತಾ, ಇವತ್ತು ಅಥವಾ ನಾಳೆ ಇನ್ನೊಂದು ವಿಡಿಯೋವನ್ನು ಹಾಕೋಕ್ಕೆ ಪ್ರಯತ್ನ ಮಾಡ್ತೇವೆ. ಬಟ್ 99% ಆಲ್ರೆಡಿ ಕೆಲಸ ಆಗಿದೆ ಸರ್ನಾ, ಅದರಲ್ಲಿ ಇಂಪಾರ್ಟೆಂಟನ್ನೇ ನಾವು ಕವರ್ ಮಾಡಿದ್ದೇವೆ. ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಆಲ್ ವಿಡಿಯೋಸ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದು ಕಡೆಯಿಂದ ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಕಿವಿ ಮಾತು, ಯಾರೆಲ್ಲ ನಮ್ಮ ವಿದ್ಯಾರ್ಥಿಗಳಿದ್ದೀರಾ, ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಸೊ ಎಕ್ಸಾಮ್ ಆದಮೇಲೆ ನಿಮಗೆ ಕ್ವಶನ್ ಪೇಪರ್ನ ಅನಲೈಸಿಸ್ ಬೇಕು ಅನ್ನೋದಾದರೆ ಈ ನಂಬರ್ಗೆ, ಓಕೆ, 9483122319 ಈ ನಂಬರ್ಗೆ ನಿಮ್ಮ ಏನು ಕ್ವಶನ್ ಪೇಪರ್ ಏನಿರುತ್ತಲ್ವ ಅದನ್ನು ವಾಟ್ಸಪ್ ಮಾಡಿಬಿಡಿ ಆಯಿತಾ. ಐದರ್ ಫೋಟೋ ಆದರೂ ಕಳಿಸ್ಬೋದು, ಇಲ್ಲ PDF ಮಾಡಿ ಈ ನಂಬರ್ಗೆ ನೀವು ಕಳಿಸಿದ್ದೇ ಆಗಿದ್ದರೆ ಎಕ್ಸಾಮ್ ಆದ ತಕ್ಷಣವೇ ನಿಮಗೇನು ಮಾಡ್ತೇವೆ, ಈ ಕ್ವಶನ್ ಪೇಪರ್ನ ಅನಲೈಸಿಸ್ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ಒಂದು ಅನಲೈಸಿಸ್ನ ಮಾಡ್ತೇವೆ. I wish you all the best. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ, God bless you all.